ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಒಂದೆಲಗವನ್ನು ಕುರಿತ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳ ಬಯಸುವೆ. ಒಂದೆಲಗವು ನೀರಿರುವ ಸ್ಥಳದಲ್ಲಿ ಹಬ್ಬಿ ಬೆಳೆಯುವ ಬಳ್ಳಿಯಾಗಿದ್ದು ದೇಶದಾದ್ಯಂತ ತೇವವಾದ ಪ್ರದೇಶದಲ್ಲಿ ಕಂಡುಬರುತ್ತದೆ. ಬುದ್ಧಿವರ್ಧಕವಾಗಿರೋದ್ರಿಂದ ಇದಕ್ಕೆ ಬ್ರಾಹ್ಮಿ ಎಂದು ಕರೆಯುವರು. ಇದಲ್ಲದೆ ಸಾಕಷ್ಟು ಹೆಸರುಗಳನ್ನು ತನ್ನೊಡಲಲ್ಲಿ ಹೊತ್ತಿರುವ ಈ ಎಲೆಗೆ ತಿಮರೆ, ವಲ್ಲಾಡಿ, ಏಕಪಾನಿ, ಮಂಡೂಕಪರ್ಣಿ, ಸರಸ್ವತಿ ಎಲೆ ಎಂದು ಸಹ ಕರೆಯುತ್ತಾರೆ. ಆಂಗ್ಲ ಭಾಷೆಯಲ್ಲಿ watter penny wort ಎಂದು ಗುರುತಿಸುತ್ತಾರೆ. ಇದರ ಸಸ್ಯಶಾಸ್ತ್ರೀಯ ನಾಮ ಹೈಡ್ರೋಕೋಟೈಲಾ ಏಸಿಯಾಟಿಕಾ ಎಂಬುದಾಗಿದ್ದು ಇದೊಂದು ಜ್ಞಾನವರ್ಧಕ ಸಸ್ಯ. ಇದರ ರಸವನ್ನು ಸೇವಿಸೋದ್ರಿಂದ ಆಯುಷ್ಯ ಹೆಚ್ಚುವುದು. ಇದರ ಎಲೆಗಳ ಉಪಯೋಗದಿಂದ ಜ್ಞಾಪಕ ಶಕ್ತಿ ಹೆಚ್ಚುವುದು. ಆ ಕಾರಣಕ್ಕೆ ಇದನ್ನು ಸರಸ್ವತಿ ಎಲೆ ಎಂದು ಸಹ ಕರೆಯೋದು. ದೇಹದ ಬಲ ಕೂಡ ಹೆಚ್ಚಾಗೋದು ಇದರ ಸೇವನೆಯಿಂದ. ಹೃದಯಕ್ಕೆ, ಚರ್ಮಕ್ಕೆ ಉತ್ತಮ ಔಷಧಿಯಾಗಿ ಇದು ಕೆಲಸ ಮಾಡ್ತದೆ. ಹಸಿವು, ಶರೀರದ ಕಾಂತಿ, ಸ್ವರಗಳನ್ನು ಇದು ಉತ್ತಮಗೊಳಿಸುತ್ತದೆ. ಸುಶ್ರುತ ಸಂಹಿತೆಯಲ್ಲಿ ಬಹು ವರ್ಷಗಳ ಕಾಲ ಮೇಧಾವಿಯಾಗಿ ಬದುಕಲು ಬ್ರಾಹ್ಮಿ ಸೇವನೆ ಉಪಯುಕ್ತಕರವಾದುದು ಎಂದು ತಿಳಿಸಲಾಗಿದೆ. ಇದರಿಂದ ನೆನಪಿನ ಶಕ್ತಿ ಹೆಚ್ಚಾಗೋದು. ಒಂದೆಲಗವು ಪ್ರಮುಖವಾಗಿ ಮಿದುಳಿನ ವಿಕಾರತೆಗೆ ಸಂಬಂಧಿಸಿದ ರೋಗಗಳು, ಮೂರ್ಛೆ, ಮನಸ್ಸಿನ ಅಸ್ಥಿರತೆ, ನೆನಪಿನ ಶಕ್ತಿಯ ನಾಶ, ಹುಚ್ಚು, ಉನ್ಮಾದ, ಅಪಸ್ಮಾರಗಳನ್ನು ಹೋಗಲಾಡಿಸಲು ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಸಂಶೋಧನೆಯಿಂದ ಒಂದೆಲಗವು ಚರ್ಮ, ಕೂದಲು, ಉಗುರುಗಳ ಶೀಘ್ರ ಬೆಳವಣಿಗೆಗೆ ಪೂರಕವಾಗಿದೆ ಎಂದು ತಿಳಿದು ಬಂದಿದೆ. ಇದರಿಂದ ಕೇಶವರ್ಧಕ ತೈಲಗಳು ಬಳಕೆಯಲ್ಲಿವೆ. ಒಂದೆಲಗವು ಕಹಿ ಒಗರು ಗುಣಗಳಿಂದ ಕೂಡಿದ್ದು ಅಗ್ನಿವರ್ಧಕವೂ ಕ್ರಿಮಿನಾಶಕವೂ ಆಗಿದೆ. ಜ್ಞಾಪಕ ಶಕ್ತಿ ವೃದ್ಧಿಗೆ, ಮರೆವು ನಿವಾರಣೆಗೆ ಪ್ರತಿದಿನವೂ 5-6 ಬ್ರಾಹ್ಮಿ ಎಲೆಗಳನ್ನು ಸೇವಿಸುತ್ತಾ ಬರೋದರಿಂದ ನೆನಪಿನ ಶಕ್ತಿ ಹೆಚ್ಚಾಗೋದು. ಆ ಕಾರಣಕ್ಕೆ ಚಿಕ್ಕ ಮಕ್ಕಳಿಗೆ ಒಂದೆಲಗದ ಎಲೆಗಳನ್ನು ಹಸಿಯಾಗಿಯೇ ತಿನ್ನಿಸೋದು ರೂಢಿ. ಬುದ್ಧಿವರ್ಧನಕ್ಕೆ ಅತ್ಯಮೂಲ ಗಿಡಮೂಲಿಕೆಯಾಗಿ ಒಂದೆಲಗ ಇಂದು ನಮ್ಮ ನಿಮ್ಮೆಲ್ಲರೊಂದಿಗಿದೆ. ತರಕಾರಿಯಾಗಿಯೂ ಕೂಡ ಇದನ್ನು ಬಳಸ್ತಾರೆ. ಇದರ ಎಲೆಗಳನ್ನು ಉಪಯೋಗಿಸಿ ತಯಾರಿಸಿದ ಚಟ್ನಿ ರುಚಿಯಾಗಿದ್ದು ಆರೋಗ್ಯದಾಯಕವಾಗಿರುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಹಲವು ಗುಣಗಳ ಆಗರವಾಗಿರುವ ಒಂದೆಲಗವನ್ನು ಮನೆಯಂಗಳದಲ್ಲಿ ಕೂಡ ಬೆಳೆಸಬಹುದು. ಮಡಿಗಳಲ್ಲಿಯೋ ಕುಂಡಗಳಲ್ಲಿಯೋ ಒಂದೆಲಗದ ಬಳ್ಳಿಯನ್ನು ತಂದು ಹಾಕಿ ತೇವಾಂಶವಿರುವಂತೆ ನೋಡಿಕೊಂಡರೆ ಸಾಕು, ಇತ್ತ ಒಂದೆಲಗ ವನಸ್ಪತಿಯಾಯಿತು. ಜೊತೆಗೆ ಅದರ ಆಕರ್ಷಕ ಹೂವಿನಿಂದ ಅದೊಂದು ಅಲಂಕಾರ ಗಿಡವೂ ಆಗಿ ನಿಮ್ಮ ಮನೆ ಮನಗಳನ್ನು ತುಂಬುತ್ತದೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರವೇ ನಿಮಗಾಗಿ.